ತಾಯವ್ವನ ಹೊಟ್ಟಿಲಿ ಇಬ್ಬರು ಮಕ್ಕಳ, ಒಬ್ಬನಕ್ಕಿಂತ ಬಶಾಣ್ಯಾನ, ಒಬ್ಬನಕ್ಕಿಂತ ಬಶಾಣ್ಯಾನ, ಒಬ್ಬನಕ್ಕಿಂತ ಬಶಾಣ್ಯ ಸುರುಜ ಸೀಗಳ ದಿನದಲ್ಲಿ ಹಿರಿಯಾನ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದರೆತ್ತೀರಾರತಿಯ. ಬೆಳ್ಳಿ ಮೂಡಿತು ಬೆಳಗನಾಡಿತು ಕೆಂಪಿಗಿನ ಸುಗೆಂಪರದೀತ, ಕೆಂಪಿಗಿನ ಸುಗೆಂಪರದೀತ, ಕೆಂಪಿಗಿನ ಸುಗೆಂಪರದಿತ ಸುರುಜ ಹಸುಮಗಾಗಿ ಹೊಂಟಾನ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದರೆತ್ತೀರಾರತಿಯ. ಬೆಳ್ಳಿ ಮೂಡಿತು ಬೆಳಗ ನಾಡಿತು ಕೆಂಪಿಗಿನ ಸುಗೆಂಪರದೀತ, ಕೆಂಪಿಗಿನ ಸುಗೆಂಪರದೀತ, ಕೆಂಪಿಗಿನ ಸುಗೆಂಪರದಿತ ಸುರುಜ ಹಸುಮಗಾಗಿ ಹೊಂಟಾನ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದೆರೆತ್ತೀರಾರತಿಯ. ಹುಟ್ಟುತ ಕೂಸದ ಬೆಳೆಯುತ್ತ ಹುಡುಗದ ಆರ ತಾಸಿಗಿ ಹಸುಮಗನ, ಆರ ತಾಸಿಗಿ ಹಸುಮಗನ, ಆರ ತಾಸಿಗಿ ಹಸುಮಗ ಸುರುಜ ಮುಳುಗುತ್ತ ಬಂದಂಗ ಮುದುಕಾನ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದೆರೆತ್ತೀರಾರತಿಯ. ಸಾಕೋದ ಉಗುರೊಳಗನ್ನ ತರುವವನ, ಉಗುರೊಳಗನ್ನ ತರುವವನ, ಉಗುರೊಳಗನ್ನ ತರುವವ ಚಂದಪ್ಪ ತಾಯಿ ಹೊಟ್ಟಿ ಸಲಹುವನ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದೆರೆತ್ತೀರಾರತಿಯ. ಆಶುವಂತನಾಗು ಹಸರ ಬಲ್ಲಿದ ನಗು ಸಾವಂತ್ರಿ ನಗ ಸುಖಿನಾಗ, ಸಾವಂತ್ರಿ ನಗ ಸುಖಿನಾಗ, ಸಾವಂತ್ರಿ ನಗ ಸುಖಿನಗ ಚಂದಪ್ಪ ತಣ್ಣಾಗೋಗಿ ನೀವು ತಣ್ಣಗ ಬರಿ ನಿಜ ಬೆಳಗೀರಾರತಿಯ. ಹರ ಹರ ಮುತ್ತೈದೆರೆತ್ತೀರಾರತಿಯ.
ನೀವೆಲ್ಲರೂ Chetana S Chetana S ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಎಲ್ಲರೂ Chetana ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.